ಇವ್ರು ಏನು ಮಾತಾಡ್ತಾರ ಇಲ್ಲೇ ನಿಂತು ಕೇಳಿಸ್ಕೊತೀನಿ.
ಏನು ನೀಲ, ಇವತ್ತು ಸಡನ್ನಾಗಿ ಬಂದುಬಿಟ್ಟಿದೆಯಲ್ಲ? ಅದು ನಾನು ಅರ್ಜೆಂಟಾಗಿ ಕರೆಸ್ದೆ. ನಾನು ಬಾಡಿಗೆ ಹೋಗ್ತಾ ಇದ್ನಿ, ಮತ್ತು ಇನ್ನೇನು ಹೋಗೇ ಬಿಡ್ತಿದ್ದೆ ನಾನು ಊರು ದಾಟಿ. ನೀನು ಕರೆಯೋಷ್ಟ್ರಲ್ಲಿ ಮತ್ತೆ ಬನ್ನಿ. ಏನು ವಿಷಯ?
ಏನಿಲ್ಲ ಅಣ್ಣ, ಬಂದಿದ್ನಲ್ಲ ನೀನು ನೋಡೋಣ ಅಂತ ಬನ್ನಿ. ಏನೋ ಹೊಸ ವಿಷಯ ಕಾಣ್ತಪ್ಪ, ಇದು ಯಾರು ಹುಡುಗಿ ನಮ್ಮ ಮನೇಲಿ ಅದು ಏನು ಗೊತ್ತಾಗ್ಲಿಲ್ಲ. ಹಂಗ ನೀನು ನೋಡೋಣ ಅಂತ ಬಂದೆ. ಆದ್ರೆ ನೋಡಿದ್ರೆ ಇವಳು ಯಾರೋ ಬೇರೆ ಇದಾರ, ಕತ್ತಲ್ ತಾಳಿ ಬೇರೆ ಇದೆ, ಯಾರು ಇವಳು?
ಅದಾ, ಅದು ಅದು ನಾನು ಮಾಡಿರೋವಂಥದ್ದು.
ಶು ಶು ಹಾಳಾದ ಕಾಗೆ. ಇಲ್ಲಿ ನೋಡಿ ಜೋಳಕ್ಕೆ ಬರ್ತಾ ಇದೆ, ಹಿಡಿ ಹೊಡಿತೀನಿ. ಶು ಶು. ಅಯ್ಯೋ, ಕರೆಕ್ಟ್ ಪಾಯಿಂಟ್ಗೆ ಕೇಳ್ತಾ ಇದ್ಲು, ಈ ಕಾಗೆ ಒಂದು ಎಲ್ಲಿಂದ ಬಂತು ನೋಡ್ಗಿಡ, ಈ ಕಡೆ ಹೊಳ್ಳಿ ನಿಂದಿರ್ತೇನೆ. ಶು ಶು. ಅಯ್ಯೋ, ಇವ್ರು ಇಲ್ಲಿ ನಿಂತಾರಲ್ಲ, ಅಂದ್ರೆ ನಾವು ಮಾತಾಡೋದನ್ನ ಕದ್ದು ಕೇಳಿಸ್ತಾ ಇದಾರೆ. ಶು ಶು.
ಅದೇನಾಯ್ತಂದ್ರೆ ನೀಲ, ಅದು ನಿನ್ನ ಮುಂದೆ ಏನು ಮುಚ್ಚಿಡೋದು, ಎಲ್ಲ ಹೇಳ್ಬಿಡ್ತೀನಿ.
ಈ ಕಾಗೆ ಬಂದು ಒಳ್ಳೇದು ಮಾಡ್ತು ನೋಡು, ಹೋಗ್ತಾ ಇದೆ.
ಏನಿಲ್ಲ, ನಿನ್ನ ಮುಂದೆ ಏನು ಹೇಳೋದು?
ರೀ ರೀ, ಅಲ್ಲಿ ನೀವು ಹೆಂಡತಿ ನಿಂತಿದ್ದಾಳ, ಏನು ಹೇಳ್ಬಿಡಿ, ಸುಮ್ಮನಿರಿ. ಅಲ್ಲ, ನೀವು ಏನಾದರೂ ಹೇಳ್ಬಿಟ್ರೆ ಎಲ್ಲ ಕದ್ದು ಕೇಳಿಸ್ಕೊತಾರ ಅವರು.
ಹೌದಾ? ನೀನು ಯಾವಾಗ ನೋಡಿದೆ? ಎಲ್ಲಿ ತಳವಳು?
ಅಲ್ಲಿ ಗೋಡೆ ನಿಂತಾರಿ, ನಾನು ಕಾಗೆ ಹೊಡ್ಯಕ್ಕೆ ಹೋದ್ನಲ್ಲ, ಆ ಕಡೆ ಹೊಳ್ಳಿ ನಿಂತಿದ್ರು. ನಾನು ನೋಡಿಲ್ಲ ಅವ್ರು, ನಾನು ನೋಡಿರೋದು. ನೀವು ಬೇರೆನೇ ಮಾತಾಡಿ, ಏನಾದರೂ ಹೇಳಿ.
ಅದು ನಿಜವಾಗ್ಲೂ ಮದುವೆ ಆಗಿದ್ದೀನಿ ನೀಲ. ನಾನು ಯಾಕೆ ನಿನ್ನ ಮುಂದೆ ಏನಾದರೂ ಮುಚ್ಚಿಡಲಿ? ನಾನು ನಿನಗೆ ಹೇಳಬೇಕಂತ ಇದ್ದೆ, ಆದರೆ ಏನು ಮಾಡಲಿ, ಎಲ್ಲ ಕೈ ಮೀರಿ ಹೋಗ್ಬಿಡ್ತು. ನನಗೂ ಸಾಕಾಗ್ಬಿಟ್ಟೈತಿ. ನಮ್ಮಪ್ಪ ನಮ್ಮವ್ವನ ಕೊಂದಕ್ಕಿ ಜೋಡಿ ನನಗೆ ಬಾಳೆ ಮಾಡೋಕ್ಕೆ ಇಷ್ಟ ಇಲ್ಲ. ಹಾಗಂತ ಕುಡಿದು ಕುಡಿದು ನನ್ನ ಜೀವನ ನಾ ಹಾಳು ಮಾಡಿಕೊಂಡು ನನ್ನ ಮಕ್ಳು ಕೊರಗ್ತಾವ. ಅದನ್ನು ಯೋಚನೆ ಮಾಡಿ ನನ್ನ ಮಕ್ಳಿಗೂ ಒಬ್ಬಾಕಿ ಒಳ್ಳೆ ತಾಯಿ ಬೇಕು, ನನಗೂ ಒಬ್ಬಾಕಿ ಒಳ್ಳೆ ಹೆಂಡತಿ ಬೇಕು. ಹಾಗಾಗಿ ನಾನು ಈಕಿನ ಮದುವೆ ಮಾಡ್ಕೊಂಡು ಬಂದೆ. ಇದರಲ್ಲಿ ಪಾಪ ಇವಳ್ದೇನೂ ಇದಿಲ್ಲ, ಎಲ್ಲ ನಂದೇ. ಯಾಕಂದ್ರೆ ಅವಳು ನಾನು ಕೇಳಿದ ತಕ್ಷಣ ಒಪ್ಕೊಳ್ಳಿಲ್ಲ. ಅವಳಿಗೂ ಮನೇಲಿ ಪಾಪ ಸಮಸ್ಯೆ ಇತ್ತಾ, ಹೀಗಾಗಿ ಅವ್ರ ಮನೇಲೂ ಮದುವೆ ಮಾಡೋ ಶಕ್ತಿ ಇರಲಿಲ್ಲ. ಎರಡನೇ ಸಂಬಂಧಾರು ಪರವಾಗಿಲ್ಲ ಅಂಥೇಳಿ ಮದುವೆ ಮಾಡಿಕೊಟ್ರು. ನಾನು ಮಾಡ್ಕೊಂಡು ಬಂದೆ. ಮನೇಲಿ ಅಪ್ಪ ಅವ್ವ ಯಾರೂ ಇಲ್ಲ ಪಾಪ, ಅವರೆಲ್ಲ ಯಾರೂ ಇಲ್ದಕ್ಕೆ ಒಬ್ರು ಅಕ್ಕ ಏನೋ ನೋಡ್ಕೋತಿದ್ರು ಈಕಿನ. ಹಿಂಗಾಗಿ ಮಾಡ್ಕೊಂಡು ಬಂದೆ. ಮಕ್ಕಳನ್ನ ಚಲೋ ನೋಡ್ಕೋತಾ ಇದ್ದಾಳೆ, ತನ್ನ ಹೆತ್ತ ಮಕ್ಕಳಿಗಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ದಾಳೆ. ಅದರಲ್ಲೂ ಏನು ಗೊತ್ತಾ, ತನಗೆ ಮಕ್ಕಳು ಆಗಬಾರ್ದು ಅನ್ನೋದಕ್ಕೆ ತಾನು ಈಗಲೇ ಟ್ರೀಟ್ಮೆಂಟ್ ತೊಗೋತಾ ಇದ್ದಾಳೆ. ಆಪ್ರೇಷನ್ನು ಬೇಡ, ನಾನು ಈ ರೀತಿ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತೀನಿ, ಮಕ್ಕಳಾಗ್ದಂಗೆ ಇಂಜೆಕ್ಷನ್ ಮಾಡ್ಕೊಸ್ಕೊತ ಹೋಗ್ತೀನಿ, ನನಗೆ ಇವರೇ ಮಕ್ಕಳು ಅಂತ ಹೇಳಿದಾಳೆ. ಇಷ್ಟು ಒಳ್ಳೆ ಮನಸ್ಸಿನ ಹುಡುಗಿ ಎಲ್ಲಿ ಸಿಗ್ತಾಳೆ ನೀಲ?
ನಿಜವಾಗ್ಲೂ ಹೇಳ್ತಾ ಇದ್ದಾನ ಏನು? ಅಲ್ಲ ಅಣ್ಣ, ನೀನು ಮಾಡಿರೋದು ತಪ್ಪು ಅಲ್ಲ. ಈಗ ಹೇಗೋ ಅವಳು ಮಾಡಿರೋ ತಪ್ಪು ಅವಳಿಗೆ ಅರಿವಾಗಿದೆ ಅಲ್ಲ. ಅವಳು ಪಾಪ ಸಂಗೀತ ಎಲ್ಲ ಕಷ್ಟನ ಅನುಭವಿಸಿದಾಳೆ, ಈಗ ನರಕಾನೇ ಅನುಭವಿಸಿದಾಳೆ. ಆದರೆ ಎಲ್ಲ ಹೇಳ್ಕೊಂಡು ಹತ್ಲು. ಆದರೆ ನಾನು ಹೇಳ್ತಾ ಇದ್ದೀನಿ, ನೀನು ಈ ರೀತಿ ಮಾಡೋದು ಸರಿಯಲ್ಲ.
ಮೊದಲೇ ಹೆಂಡತಿ ಇರುವಾಗ ನೀನು ಇನ್ನೊಂದು ಮದುವೆ ಆಗೋದು ಕಾನೂನು ತಪ್ಪಲ್ವಾ? ಕಾನೂನಿಂದ
ತಪ್ಪು ನಿಜ. ನನ್ನ ತಂದೆ ತಾಯಿನ ಕೊಂದವಳು ಜೊತೆ ನಾನು ಹೇಗೆ ಸಂಸಾರ ಮಾಡಲಿ? ಅವಳು ಎಲ್ಲಿ ಯಾವ ಸ್ಟೇಷನ್ಗೆ ಹೋಗಿ ಎಲ್ಲಿ ಹೋಗಿ ಏನು ಹೈಕೋರ್ಟಿಗೆ ಹೋಗ್ತಾಳ ಹೋಗಲಿ, ಎಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಕೋತಾಳೆ ಕೊಟ್ಕೊಲಿ, ನಾನು ಮಾತ್ರ ಕೇರ್ ಮಾಡಲ್ಲ. ನಾನು ಹೇಳ್ತೀನಿ, ನಿಜಾನೇ ಹೇಳ್ತೀನಿ, ನಮ್ಮಪ್ಪ ಅಮ್ಮನ ಕೊಂದಿದ್ದಾಳೆ, ಅದಕ್ಕೆ ನಾನು ಅವಳು ಬಿಟ್ಟಿರೋದು. ಅದು ಅಷ್ಟು ನನ್ನ ಮಕ್ಕಳಿಗೋಸ್ಕರ ಮನೇಲಿ ಇಟ್ಕೊಂಡಿದ್ದೀನಿ, ಅದು ಹೆಚ್ಚಿನ ಮಾತು. ಅದನ್ನು ಬಿಟ್ಟು ಇವಳು ಈ ರೀತಿ ಮಾಡ್ತಾಳಂದ್ರೆ ನಾನು ನಂಬಲ್ಲ. ಅದಕ್ಕೆ ನಾನು ಅವಳನ್ನ ಬಿಟ್ಟೆ ಬಿಟ್ಟು ಇವಳನ್ನ ಮದುವೆ ಮಾಡ್ಕೊಂಬಂದಿದ್ದೀನಿ. ಇವಳ ಹೆಸರು ಭಾಗ್ಯ ಅಂತ, ಭಾಳ ಒಳ್ಳೆ ಹುಡುಗಿ ಅದಾಳೆ.
ಅಯ್ಯೋ, ನಿಜವಾಗ್ಲೂ ನೀಲನ್ ಮುಂದೆ ಹೇಳ್ತಾ ಇದ್ದಾನಂದ್ರೆ ನಿಜವಾಗ್ಲೂ ಮದುವೆ ಆಗ್ಬಿಟ್ಟಿದಾನ. ಆಗೋಯ್ತು, ನನ್ನ ಕತೆ ಮುಗ್ದೆ ಹೋಯ್ತು. ಇನ್ನು ನಾನು ಎಲ್ಲಿ ಹೋಗಿನೂ ಕಂಪ್ಲೇಂಟ್ ಕೊಡೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ಯಾಕಂದ್ರೆ ನಂದೇ ಅರ್ಧ ಹುಳುಕಿದೆ, ಬಿಟ್ರೆ ನನ್ನೇ ಅರೆಸ್ಟ್ ಮಾಡಿಸ್ಬಿಡ್ತಾನೆ. ಬೇಡವಾ ಬೇಡ, ಹೆಂಗೋ ಈ ಮನೇಲಿ ಒಂದು ಮೂಲೆಯಲ್ಲಿ ಇರೋಕ್ಕೆ ಅವಕಾಶ ಕೊಟ್ಟರಲ್ಲ ಸಾಕು, ಹೋಗ್ತೀನಿ ನಾನು. ಇಲ್ಲಿ ಅವ್ರು ನೋಡೋದಕ್ಕಿಂತ ಮುಂಚೆ ಹೋಗ್ತೀನಿ. ಇರಿ, ನಾನು ನೋಡ್ತೀನಿ. ಹೋದ್ರು ರೀ, ನಾ ಇಲ್ಲೇ ಕುಂಡಿರ್ತೀನಿ, ನೀವು ಹೇಳಿ.
ಹೋದ್ಲ ಅವಳು?
ಹಾಂ ಹೋದ್ಲು, ನಾನು ಇಲ್ಲೇ ಕುಂಡಿರ್ತೀನಿ.
ನೀಲ, ನಾನು ಇಷ್ಟೊತ್ತನ ಹೇಳಿದ್ದೆಲ್ಲ ಸುಳ್ಳು.
ಏನು ಹೇಳ್ತಾ ಇದೀಯ ಅಣ್ಣ ನೀನು? ಹಾಂ, ಸತ್ಯ ತಲೆ ಮೇಲೆ ಹೊಡೆದಂಗೆ ಹೇಳ್ತಾ ಇದೆಯಲ್ಲ ಈ ಸುಳ್ಳನ್ನ. ಅಲ್ಲ, ಇದೇನಾದ್ರೂ ಒಂಥರ ಹೇಳಿದೆ, ಈಗ ಒಂಥರ ಹೇಳ್ತಾ ಇದೀಯ, ಏನಿದು?
ಇಲ್ಲ, ಇಷ್ಟೊತ್ತನ ಆ ಸಂಗೀತ ಇಲ್ಲಿ ಗೋಡೆ ಮಗದಲ್ಲಿ ನಿಂತಿದ್ಲಂತೆ. ಅದನ್ನು ಈ ಭಾಗ್ಯ ನೋಡಿ ನಾನು ಹೇಳಿದ್ಲು, ಇವಳು ಪಾಪ ನನ್ನ ಹೆಂಡತಿ ಅಲ್ಲ ಅದು ನೀಲ, ಅರ್ಥ ಮಾಡ್ಕೊ, ಅವಳಿಗೂ ಮನೇಲಿ ಸಮಸ್ಯೆ ಅಂತೆ, ಅವ್ರ ಅಮ್ಮಗೆ ಹಾರ್ಟ್ ಆಪ್ರೇಷನ್ ಇತ್ತು, ದುಡ್ಡಿನ ಅವಶ್ಯಕತೆನೂ ಅವಳಿಗೂ ಇತ್ತು. ಅದಕ್ಕೆ ಅವಳು ನನಗೆ ಒಂದು ತಿಂಗಳ ಮಟ್ಟಿಗೆ ಹೆಂಡತಿಯಾಗಿ ಆ್ಯಕ್ಟ್ ಮಾಡೋಕ್ಕೆ ಬರ್ತೀನಿ, ನನ್ನ ಮಕ್ಕಳನ್ನೂ ಚಲೋ ನೋಡ್ಕೋತೀನಿ ಅಂದ್ಲು. ಅಂದ್ರೆ ನಾನು ಈಕೆಗೆ ಬುದ್ಧಿ ಕಲಿಸಿರಾಯ್ತು ಅಂತ ಒಂದು ಮಾತು ಭಾಗ್ಯನ ಕೇಳಿದೆ, ಅವಳು ಒಪ್ಕೊಂಡ್ಲು. ಹೆಂಗೋ ಕರ್ಕೊಂಬಂದಿದ್ದೀನಿ. ಅಲ್ಲ, ಅದು ನಾನು ಮಾಡಿರೋ ತಪ್ಪು ಅಂತೀಯಾ?
ತಪ್ಪು ಅಣ್ಣ, ತಪ್ಪು. ನಿನ್ನ ಸ್ವಾರ್ಥಕ್ಕೆ ನಿನ್ನ ಜೀವನ ನೀ ಸರಿ ಮಾಡ್ಕೊಳಕ ಈ ಹುಡುಗಿ ಜೀವನ ಹಾಳು ಮಾಡ್ತಾ ಇದೆಯಲ್ಲ ನೀನು. ನೀನು ಮಾಡ್ತಾ ಇರೋದು ಸರಿನಾ? ನಿನಗೆ ಒಂಚೂರಾದರೂ ಇದು ಸರಿ ಅನಿಸ್ತಾ ಇದೆಯಾ? ಇದರಿಂದ ಅವಳ ಜೀವನಕ್ಕೆ ಏನು ಪರಿಣಾಮ ಬೀರ್ತದೆ ಅನ್ನೋದು ಒಂದು ಈಟಾದರೂ ನಿನಗೆ ಏನಾದರೂ ಇದಿದೆಯಾ? ನನಗೇನು ಹೇಳಬೇಕು ಅಂತ ತಿಳಿತಾ ಇಲ್ಲ. ನೀನು ಮಾಡಿರೋದು ದೊಡ್ಡ ತಪ್ಪಮ್ಮ ಅಣ್ಣ. ಅಲ್ಲ, ಆ ಹುಡುಗಿಗಾದರೂ ತಿಳಿಯಲ್ಲ, ನಿನಗಾದರೂ ತಿಳಿಯಲ್ವಾ ಭಾಗ್ಯ? ಅಲ್ಲ, ನೀನು ಇವನ್ ಹೆಂಡತಿ ಅಂತ ಬಂದು ಇಲ್ಲಿ ಒಂದು ತಿಂಗಳ ಮಟ್ಟಿಗೆ ಇರ್ತೀಯ, ಸರಿ, ಇಡೀ ಊರಿಗೆ ಗೊತ್ತಾಗ್ಬಿಟ್ಟಿರ್ತತೆ ನೀನು ಇವನ ಹೆಂಡತಿ ಅಂತ. ನಾಳೆ ನೀನು ಇದೇ ಕೆಲಸ, ನೀನು ಮದುವೆ ಆಗಬೇಕು, ನಿಮ್ಮ ಅಮ್ಮನಿಗೆ ಹುಷಾರಾಯ್ತು ಅಂತ ಇಟ್ಕೋ, ಮದುವೆ ಆಗಬೇಕು ಅಂತ ಹೋದಾಗ ನೀನು ಯಾವ ಹುಡುಗ ಮದುವೆ ಆಗ್ತಾನೆ? ಏ, ಅವನ ಮನೇಲಿ ಅವನ ಹೆಂಡತಿ ಅಂತ ಒಂದು ತಿಂಗಳ ಮಟ್ಟಿಗೆ ಇದ್ದು ಬಂದಿದ್ಯಾ ನೀನು? ಹಾಂ, ಹಂಗಾದ್ರೆ ನೀನು ಫಸ್ಟ್ ಮದುವೆನೇ ಆಗಿತ್ತು, ಇನ್ನು ನಿನಗೆ ಇದು ಎರಡನೇ ಮದುವೆ ಅಂತ ನಿನಗೆ ಚುಚ್ಚಿ ಚುಚ್ಚಿ ಮಾತಾಡಲ್ವಾ? ಇದು ನೀನು ಯೋಚನೆನೇ ಮಾಡಲಿಲ್ವಾ ಭಾಗ್ಯ?
ಇಲ್ಲ ಅಕ್ಕ, ನಂಗೆ ತಲೆಗೆ ಬರಲಿಲ್ಲ ಅಕ್ಕ. ಅದೇನಾಯ್ತು ಗೊತ್ತಾ, ನಮ್ಮಪ್ಪನ ತಾಯಿ ನಮ್ಮಮ್ಮ, ಅವ್ರಿಗೆ ನಾನು ಅಜ್ಜಿನೂ ಅಂತೀನಿ ಅಮ್ಮನೂ ಅಂತೀನಿ, ಅವ್ರಿಗೆ ಹಾರ್ಟ್ ಆಪ್ರೇಷನ್ ಮಾಡಿಸ್ಬೇಕು. ನಮ್ಮಪ್ಪ, ನನಗೆ ಅಣ್ಣ ಇದ್ದ, ನಮ್ಮಮ್ಮ ಇದ್ಲು, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬರುವಾಗ ಅಲ್ಲಿ ಕಾರ್ ಆಕ್ಸಿಡೆಂಟ್ ಆಗಿ ಸತ್ತೋದ್ರು. ಆವಾಗ ನಮ್ಮಮ್ಮನೇ ನನ್ನನ್ನೆಲ್ಲ ನೋಡ್ಕೊಂಡಿದ್ದು. ಈಗ ಅವ್ರಿಗೆ ಉಸಿರ ಗಟ್ಟಷ್ಟು ಹಾರ್ಟ್ ಅಟ್ಯಾಕ್ ಆಗಿದೆ. ಅದಕ್ಕೆ ಅವ್ರಿನ್ನು ಕಡೆ ಸ್ಟೇಜಿಗಿದ್ದಾರೆ ಅಂತ ಹೇಳಿದರು. ಆದರೆ ಆಪ್ರೇಷನ್ ಮಾಡಿದ್ರೆ ಬದುಕ್ತಾರೆ ಅಂತ ಡಾಕ್ಟರ್ ಹೇಳೋಣ. ನಾನು ಹೆಂಗಾದ್ರೂ ಮಾಡಿ ಆಪ್ರೇಷನ್ ಮಾಡಿಸ್ಬೇಕು, ಒಂದು 6 ತಿಂಗಳಲ್ಲಿ ನಾನು ಮಾಡಿಸ್ಬೇಕು. ಯಾವಾಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೋ ಗೊತ್ತಿಲ್ಲ. ಅದಕ್ಕೆ ಅದು ನಾನು ರೊಕ್ಕಕ್ಕಾಗಿ ಅಲ್ದಾಡ್ತಿರ್ಬೇಕಾದ್ರೆ ಇವರು ಗಾಡೀಲಿ ನಾನೇ ಬಾಡಿಗೆಗೆ ಹೋಗಿದ್ದೆ. ಅದು ಬಾಡಿಗೆಗಂದರೆ ನಾನು ಹಿಂಗೆ ಮಕ್ಕಳನ್ನ ಅದು ಹಿಂಗೆ ಶಾಲೆಗೆ ಬಿಡೋಕ್ಕೆ ಅಲ್ಲಿ ಇಲ್ಲಿ ಹೋಗ್ತಿರ್ತೀನಿ. ಯಾರಾದರೂ ಹಿಂಗೆ ಕೆಲ್ಸಕ್ಕೆ ಕರೆದ್ರೆ ಎಲ್ಲಾರು ಟೂರ್ಗೆ ಅದು ಹೋಗ್ತಿರ್ತಾರಲ್ಲ, ಅವರು ಅಲ್ಲಿ ಉಣ್ಣಕ್ಕೆ ಹಚ್ಕೊಡಕ್ಕೆ ಊಟ ಅಲ್ಲಿ ತಾಟುಗಳು ತೊಳೆದು ಬಂದರೆ ಸ್ವಲ್ಪ ದುಡ್ಡು ಕೊಡ್ತಾರಲ್ಲ, ಹಂಗೆ ಮಾಡ್ತಾಯಿದ್ದೆ ನಾನು. ಆವಾಗ ಇವ್ರ ಗಾಡೀಲಿ ಹೋದಾಗ ನಾನು ನನ್ನ ಕಷ್ಟನ ಒಬ್ಬರ ಹತ್ರ ಹೇಳ್ಕೊತಾ ಇದ್ದೆ. ಅದನ್ನು ಕೇಳಿಕೊಂಡು ಇವರು ನನಗೊಂದಿನ ಭೇಟಿಯಾಗಿ ನಂಬರ್ ಕೊಟ್ಟಿದ್ದರು. ಆಮೇಲೆ ಇವರು ಕೇಳಿದ್ರು, ನಾನು ಈ ರೀತಿ ಆ್ಯಕ್ಟ್ ಮಾಡ್ತೀಯಾ, ನಾನು ನಿಂಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದ್ರೆ ನನಗೆ 1 ಲಕ್ಷ ಒಮ್ಮೆ ಸಿಗುತ್ತೆ ಒಂದು ತಿಂಗಳಿಗೆ ಅಂದರೆ ನಾನು ಸಡನ್ನಾಗಿ ಒಪ್ಕೊಂಡ್ಬಿಟ್ಟೆ ಅಕ್ಕ. ನಾನು ನನ್ನ ತಾಯಿ ಬಗ್ಗೆ ಯೋಚನೆನೇ ಮಾಡಲಿಲ್ಲ, ಇದು ನಮ್ಮ ಅಮ್ಮನ ಬಗ್ಗೆ ನಾನು ಯೋಚನೆನೇ ಮಾಡಲಿಲ್ಲ, ನನ್ನ ಮುಂದಿನ ಜೀವನನೂ ಹೆಂಗಂತ ನಾನು ಒಂಚೂರು ಯೋಚನೆ ಮಾಡಲಿಲ್ಲ. ಒಂದು ವಿಷಯ ಹೇಳ, ನಿಂಗೆ ಬೇಜಾರಾಗ್ತಿರ್ಬೋದು ಭಾಗ್ಯ, ಏನು ಗೊತ್ತಾ, ನೀನು ಸಾಯ್ತಾ ಇರೋ ನಿಮ್ಮ ಅಮ್ಮನ ಬಗ್ಗೆ ಯೋಚನೆ ಮಾಡಿದೆ, ಬದುಕಿ ಬಾಳ್ಬೇಕಾಗಿರೋ ನಿನ್ನ ಬಗ್ಗೆ ನೀನು ಯೋಚನೆ ಮಾಡಲಿಲ್ಲ. ನಾಳೆ ನೀನು ಸಾಯೋವರೆಗೂ ನಿನಗೆ ಈ ಮಾತು ಚುಚ್ಚುತ್ತಿರುತ್ತೆ. ನೀನು ಎಷ್ಟೇ ಆದರೂ ಇಲ್ಲೇ ಪಕ್ಕದೂರಳು, ಹಾಂ, ನಿನಗೆ ಕೇಳಲ್ವಾ ಯಾರಾದರೂ? ನೀನು ಈ ಮನೆಗೆ ಹೆಂಡತಿ ಆಗಿ ಹೋಗಿದ್ದೆ, ಅದು ಎರಡನೇ ಸಂಬಂಧಕ್ಕೆ ಮದುವೆ ಆಗಿ ಹೋಗಿದ್ದೆ ಅಂದರೆ ನಿನಗೇನು ಹುಣ್ಣಿತ್ತು, ಏನು ಪ್ರಾಬ್ಲಮ್ ಇತ್ತು ನಿನಗೆ? ಹಾಂ, ನೀನು ಅಂಥದ್ರಲ್ಲಿ ಆ ಎರಡನೇ ಸಂಬಂಧಕ್ಕೆ ಹೋಗಿ ಮತ್ತೆ ಮದುವೆ ಆಗಕ್ಕೆ ಬಂದಿದ್ದೆ ಅಂದರೆ ನೀನು ಏನ್ಕೋ ನಿನಗೆ ಪ್ರಾಬ್ಲಮ್ ಇದೆ ಅಂತ ನಾಳೆ ನಿಂಗೆ ಚುಚ್ಚಿ ಚುಚ್ಚಿ ನಿನ್ನ ಗಂಡನೂ ಮಾತಾಡ್ಬೋದು. ಹಾಂ, ನಿನಗೆ ಮದುವೆನೂ ಆಗದೆ ಇರ್ಬೋದು. ನಾಳೆ ನಿನ್ನ ಜೀವನದ ಪರಿಸ್ಥಿತಿ ಏನು? ನೀನು ಹೀಗೆ ಮಾಡ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೊಳ್ಳೋದು ತಪ್ಪಲ್ವಾ?
ನೀಲ, ನಾನು ನನ್ನ ಬಗ್ಗೆ ಯೋಚನೆ ಮಾಡಿದೆ ಹೊರತು ಆ ಭಾಗ್ಯನ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ನೀನು ನನ್ನ ಕಣ್ಣು ತೆರೆಸ್ದೆ ನೀಲ. ಆದರೆ ಈಗ ಏನೂ ಮಾಡೋಕ್ಕಾಗಲ್ಲ. ನಾನು ಊರ ಜನರ ಮುಂದೆ ಅವಳ ಕೈ ಹಿಡ್ಕೊಂಡು ಮದುವೆ ಆಗಿದ್ದೀನಿ ಅಂತ ಬಂದುಬಿಟ್ಟಿದ್ದೀನಿ. ಏನು ಮಾಡಲಿ ಈಗ ನಾನು?
ಏನು ಮಾಡೋದು? ಅಲ್ಲ, ನನಗಂತೂ ತಿಳಿಬಾತು. ನೋಡೋಣ, ಯೋಚನೆ ಮಾಡ್ತೀನಿ. ಈಗ ತಕ್ಕ ಮಟ್ಟಿಗೆ ಸುಮ್ಮನೆ ಇರಿಯೋಣ, ಯಾಕಂದರೆ ನನಗೂ ಸಡನ್ನಾಗಿ ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ. ನಾಳೆ ಇವಳ ಜೀವನಕ್ಕೆ ಕುತ್ತು ಬರುವಂಥ ಸಂಬಂಧ ಸಿಕ್ಕರೆ ಇವಳ ಪರಿಸ್ಥಿತಿ ಹೆಂಗೆ, ಅದು ಏನು ಮಾಡಬೇಕು ನೋಡೋಣ. ಅವ್ರ ತಾಯಿಗೆ, ಅವ್ರ ತಾಯಿ ಅಂತೀನಿ, ಅವ್ರ ಅಮ್ಮನಿಗೆ ಆಪ್ರೇಷನ್ ಮಾಡೋಕ್ಕೆ 3 ಲಕ್ಷ ಅಂದಲ್ಲ, ನಿನ್ನ ಹೊಲ ಅಲ್ಲಿ ಒಂದು ನನ್ನ ಹೆಸರಲ್ಲಿ ಇದೆಯಲ್ಲ ಒಂದು ಗದ್ದೆ, ಒಂದು ಎಕರೆ, ಅದನ್ನ ಅಡ ಇಟ್ಟು ಅವ್ಳಿಗೊಂದು 5 ಲಕ್ಷ ರೂಪಾಯಿ ಕೊಡು. ಯಾಕಂದರೆ ನಿನ್ನ ಜೀವನಕ್ಕೆ ಈಗ ಬಂದಿದ್ದಾಳೆ ಅಂದರೆ ಅವಳ ಅಮ್ಮನ ಆಪ್ರೇಷನ್ ಮಾಡಿಸ್ಬಿಡ್ಲಿ, ಆಮೇಲೆ ಮುಂದಿನ ನಾನು ನೋಡ್ಕೋತೀನಿ. ಏನು ನನಗೇನು ಹೊಲ ಆಮೇಲೆ ನಿನ್ನ ಬಡ್ಡ್ಯಾಗ ಹಾಕಿದ್ದು ನಾನು ನಿನ್ನ ಸಾಲ ಹರಿದು ನಂಗೆ ಕೊಡುವಂತೆ. ನಿಂದೇನು ಕೊಡಬೇಡಪ್ಪ, ನಂದೇ ಕೊಡು. ಆದ್ರೆ ನೋಡು, ವಿಚಾರ ಮಾಡು. ಅವಳನ್ನ ಜೊತೆ ರೂಮಲ್ಲಿ ಕರ್ಕೊಂಡು ನಿಮ್ಮ ಮಕ್ಕಳದು, ಇವಳನ್ನ ಹೊರಗಿಡೋದು, ಇದೆಲ್ಲ ನೋಡಿ ಅವಳಿಗೆ ಸಂಗೀತಾಗ ಹೊಟ್ಟೆ ಉರಿಬೋದು ಅಷ್ಟೇ. ನಾಳೆ ಅವಳಿಗೆ ಕನಿಕರನು ಹುಟ್ಟಬೋದು ನಿನ್ನ ಮೇಲೆ, ನಿನಗೂ ಅವಳ ಮೇಲೆ ಪ್ರೀತಿ ಹುಟ್ಟಬೋದು. ಆದರೆ ಈ ಹುಡುಗಿ ಏನು ಮಾಡ್ತಾಳ? ಅಕ್ಕ, ನಾನು ಇದ್ರ ಬಗ್ಗೆ ಒಂಚೂರು ಯೋಚನೆ ಮಾಡಲಿಲ್ಲ. ನೀವು ಎಷ್ಟು ಒಳ್ಳೆಯವರು, ಎಷ್ಟು ತಿಳುವಳಿಕೆ ಹೇಳಿದ್ರಿ. ನನಗೆ ಈಗ ಇದರದೆಲ್ಲ ಮನವರಿಕೆ ಆಗ್ತಾ ಇದೆ. ನಾನು ಏನು ಮಾಡಲಿ ಅಕ್ಕ ಈಗ? ನನ್ನ ಮುಂದಿನ ಜೀವನ ಹೆಂಗೆ? ನೀನೇನು ಯೋಚನೆ ಮಾಡಬೇಡ. ನೀನು ಆ್ಯಕ್ಟಿಂಗ್ ಮಾಡೋಕ್ಕೆ ಬಂದಿದ್ದೆ ಅಂತ ನನಗೂ ಗೊತ್ತು, ನನ್ನ ಅಣ್ಣನಿಗೂ ಗೊತ್ತು. ನಿನಗೂ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡೋ ಜವಾಬ್ದಾರಿ ನಂದು, ನಾನು ಮಾಡ್ತೀನಿ. ನೀನು ಏನು ಯೋಚನೆ ಮಾಡ್ಕೊ ಹೋಗಬೇಡ. ಏನು ಇಲ್ಲೇ ನೀನು ಆರಾಮಾಗಿರು, ಸ್ವಲ್ಪ ದಿನ ಇರು. ಹೊರಗೆ ಜನಕ್ಕೆ ನೀನು ಒಟ್ಟ ಹೋಗಕ್ಕೆ ಹೋಗಬೇಡ, ಹೊರ ಜನಕ್ಕೆ ನೀನು ತೋರಿಸ್ಕೊಳಕ್ಕೆ ಹೋಗಬೇಡ. ನಾನು ಇದನ್ನು ಸಂಗೀತಾಗೂ ಹೇಳ್ತೀನಿ. ಏನಂತಂದರೆ ಏನು ಹೇಳ್ತೀನಿ ಅಂದರೆ ಅವಳಿಗೆ, ನಿನ್ನ ಗಂಡನ ಬಗ್ಗೆ ನೀನು ಕೆಟ್ಟದಾಗಿ ಮಂದಿ ಮುಂದೆ ಹೇಳಕ್ಕೆ ಹೋಗಬೇಡ, ಇನ್ನೊಂದು ಮದುವೆ ಮಾಡ್ಕೊಂಬಂದಿದ್ದಾನಂತಲೂ ಹೇಳಕ್ಕೆ ಹೋಗಬೇಡ. ಈ ಹುಡುಗಿ ಯಾರು ಅಂತ ಕೇಳಿದರೆ ನಮ್ಮ ನೀಲಾನ ಕಡೆ ಸಂಬಂಧ ಅಂತ ಸುಳ್ಳು ಹೇಳ್ಬಿಡು. ಯಾಕಂದ್ರೆ ನಾಳೆ ನಿನಗೆ ಕೆಟ್ಟ ಹೆಸರು ಬರೋದು ಅಂತ ನಾನು ಅವಳಿಗೆ ಏನೋ ಒಂದು ಸಮಜಾಯಿಸಿ ಕೊಟ್ಟು ಹೋಗ್ತೀನಿ. ಅವಳು ಎಲ್ಲೂ ಹೊರಗೆ ಬಾಯಿ ಬಿಡಲ್ಲ. ನಿನಗೊಂದು ಒಳ್ಳೆ ಗಂಡನ ನೋಡಿ ನಾನು ಇದನ್ನು ಮಾಡ್ತೀನಿ, ನೀನು ಹುಷಾರಾಗಿರು. ನಿನ್ನ ಜೀವನದ ನೀನು ನೋಡ್ಕೊಳಮ್ಮ. ಏನು ನಮ್ಮ ಅಣ್ಣನ ಜೀವನ ನಾನು ಹೇಗೆ ಸರಿ ಮಾಡಬೇಕು ಅಂತ ನಂಗೆ ಗೊತ್ತು. ಅವಳು ಎಷ್ಟು ಆಟ ಆಡ್ತಾಳೆ ಆಡಲಿ, ಆಡಿ ನನ್ನ ತಾಯಿನ ಕೊಲ್ಲೋವರೆಗೂ ಬಂದಿದ್ದಾಳಂದ್ರೆ ಅವಳು ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಅವಳ ಮೇಲೆ ನಂಗೆ ಇನ್ನೂ ಕೋಪ ಇದೆ, ಕೆಂಡದಂಗೆ ಕುದೀತಾ ಇದೆ. ಏನು ಮಾಡೋದು, ನಮ್ಮ ಅಣ್ಣನ ಮಕ್ಕಳಿಗೋಸ್ಕರ ನಾನು ಸುಮ್ಮನಿದ್ದೀನಿ. ನೋಡು, ನಾನು ಹೋಗಬೇಕು ಅರ್ಜೆಂಟು. ಅಣ್ಣ, ನಾನು ಬರ್ತೀನಿ, ಇತ್ತಿಂದ ಇತ್ತ ಹೋಗ್ತೀನಿ. ಯಾಕಂದ್ರೆ ನಮ್ಮ ಅತ್ತೆ ನಾನು ಬರ್ತಾಯಿದ್ದೀನಿ ಅಂದ್ರೆ ಆಡ್ರ ಅಣ್ಣ ಅಂತ ಇದ್ಲು. ಹೇಗೋ ಗಿರ್ಜಾ ಮೇಂಟೈನ್ ಮಾಡ್ತೀನಿ ಅಂದಾಳ. ಬೆಳಗ್ಗೆ ಬಾ ಅಂದ್ಲು. ಬೇಡ, ನನಗಿಲ್ಲಿರೋಕ್ಕೆ ಮನಸ್ಸು ಇಲ್ಲ, ನಾನು ಈಗ ಸಂಗೀತನ ಜೊತೆ ಮಾತಾಡಿ ಹೋಗ್ತೀನಿ. ಏನು ನೀವು ಒಳಗೆ ಹೋಗಿ ಅವಳನ್ನ ಕಳಿಸಿ, ನಾನು ಇಲ್ಲೇ ಮಾತಾಡ್ತೀನಿ. ಅಲ್ಲಿ ಬಾ ಇಲ್ಲಿ ಬಾ ಅಂತ ಬೇಡ.
ಇಲ್ಲ, ನನಗೆ ಸ್ವಲ್ಪ ಯೋಚನೆ ಮಾಡೋಕ್ಕೆ ಟೈಮ್ ಕೊಡು. ನಾನು ಇವಳ ಜೀವನ ಹಾಳು ಮಾಡಿಬಿಟ್ಟೆ ಅಂತ ಅನ್ನಿಸ್ತಾ ಇದ್ದೀನಿ ನೀಲ. ಸಾರಿ ನೀಲ, ತಪ್ಪಾಯಿತು Neela. I am very sorry Bhagya.
ಪರವಾಗಿಲ್ಲ ಬಿಡಿ, ನಿಮ್ಮ ಜೀವನದ ನೀವು ನೋಡಿಕೊಂಡ್ರೆ ನನ್ನ ಜೀವನದ ನಾನು ನೋಡಿಕೊಂಡೆ, ಇದರಲ್ಲಿ ಇಬ್ಬರದು ಏನೂ ತಪ್ಪಿಲ್ಲ. ನೀವು ನನಗೆ 5 ಲಕ್ಷ ಕೊಡ್ತೀನಿ ಅಂದ್ರಲ್ಲ, ಆದರೆ ಬೇಡ, ನಂಗೆ 3 ಲಕ್ಷ ಕೊಡಿ ಸಾಕು. ಪರವಾಗಿಲ್ಲ, ಇಟ್ಕೋ. ಯಾಕಂದ್ರೆ ಆಪ್ರೇಷನ್ಗೆ 3 ಲಕ್ಷ ಬೇಕಾದರೂ ಅಲ್ಲಿ ದವಾಖಾನೇಲಿ ಓಡಾಡೋಕ್ಕೆ ಊಟದ ಖರ್ಚು, ಅಲ್ಲಿ ಒಂದು ತಿಂಗಳಿದ್ರನ್ನ ನಿನಗೆಲ್ಲ ಬಂದು ಅಷ್ಟು ಹತ್ತತ್ತೆ. ಏನು ಇಟ್ಕೋ, ಉಳಿದ್ರೆ ಅದು ನಿನ್ನ ಜೀವನಕ್ಕಾಗಲಿ, ಮದುವೆಗೆ. ಅದು ನಿನ್ನ ಮದುವೆಗೆ ನಮ್ಮ ಆಯರಂತ ತಿಳ್ಕೊಂಬಿಡು, ಸರಿನಾ? ಸರಿ ಅಕ್ಕ, ನಾನು ಬರ್ತೀನಮ್ಮ. ಭಾಗ್ಯ, ಹುಷಾರು. ಸರಿ ಅಕ್ಕ. ಹಂಗೆ ಮಕ್ಕಳನ್ನ ಹುಷಾರಾಗಿ ನೋಡ್ಕೊ. ಅವಳು ಭಾಳ ಕೆಟ್ಟಿದ್ದಾಳೆ, ಏನು ಮಾಡೋಕ್ಕೂ ಹೇಸಲ್ಲ, ಕೊಲೆ ಮಾಡೋಕ್ಕೂ ಹೇಸಲ್ಲ, ಹುಷಾರಾಗಿರು. ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ಬಗ್ಗೆ ನಾನು ಯೋಚನೆನೇ ಮಾಡಲಿಲ್ಲ. ಎಲ್ಲರ ಮುಂದೆ ನಾವು ತಾಳಿ ಕಟ್ಕೊಂಡು ಕೈ ಕೈ ಹಿಡ್ಕೊಂಡು ಬರಬಾರ್ದಾಗಿತ್ತು.
ನನಗೂ ಅದ್ರ ಬಗ್ಗೆ ಒಂಚೂರು ಕಲ್ಪನೆನೇ ಬರಲಿಲ್ಲ ಭಾಗ್ಯ ಅವರೇ, ತಪ್ಪಾಯಿತು. ನನ್ನ ತಂಗಿ ಹೇಳಿದಾಗ ಇದ್ರ ಬಗ್ಗೆ ಯೋಚನೆ ಬಂತು. ನಂದಷ್ಟೇ ನನ್ನ ಜೀವನ ಯೋಚನೆ ಮಾಡಿದೆ, ನಿಮ್ಮ ಜೀವನದ ಬಗ್ಗೆ ನಾನು ಯೋಚನೆನೇ ಮಾಡಲಿಲ್ಲ. ನನ್ನನ್ನು ಕ್ಷಮಿಸ್ಬಿಡಿ.
ನಮಸ್ಕಾರ ಫ್ರೆಂಡ್ಸ್, ಈ ರೀತಿ ನಾನು ತೋರಿಸ್ತಾ ಇರೋದು ಅಂದರೆ ಅವಳ ಜೀವನದ ಬಗ್ಗೆ ಅವಳು ಯೋಚನೆನೇ ಮಾಡದೆ ಅವಳ ಅಮ್ಮನಿಗೋಸ್ಕರ ಅವಳು ಆಪ್ರೇಷನ್ ಮಾಡಿಸ್ಬೇಕು ಅಂತ ಪಾಪ ಬಂದುಬಿಟ್ಟಿರ್ತಾಳೆ. ಆದ್ರೆ ಅದು ಅವ್ರಿಗೆ ಇಬ್ಬರಿಗೂ ಪ್ರೀತಿ ಹುಟ್ಟೋ ಥರ ಆಗ್ಬಿಡುತ್ತೆ ಈ ವಿಡಿಯೋ ಮುಂದೆ. ಅಂದ್ರೆ ನಮ್ಮ ಅಣ್ಣ ಮಂಜುಗ ಆಗ ಭಾಗ್ಯಾಗ ಇಬ್ಬರಿಗೂ ಪ್ರೀತಿ ಹುಟ್ಟುತ್ತೆ. ಮುಂದೆ ನೋಡ್ತಾ ಹೋಗಿ, ಅವ್ರು ಯಾರು ಬೇಡ ಅಂದ್ರೂ ಅವರೇ ಇಬ್ಬರು ಒಂದಾಗ್ತಾರೆ. ಯಾಕಂದ್ರೆ ಇದರಲ್ಲಿ ಸಂಗೀತ ಮತ್ತು ಇಬ್ಬರು ಹೆಂಡ್ತಿರಾಗೋ ಸಿಚುವೇಶನ್ ನಾನು ತರಬೇಕು ಅನ್ನತ್ತೀನಿ. ನಿಮ್ಮ ಅನಿಸಿಕೆ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲಿದ್ದಾಳೆ ಇವಳು? ಇಲ್ಲ ಅಡ್ಡಾಡತ್ತಾಳ. ಅಯ್ಯೋ, ಏನು ಮಾಡಲಿ, ನಿಜವಾಗ್ಲೂ ಮದುವೆ ಮಾಡ್ಕೊಂಡ್ಬಂದಿದ್ದಾನಲ್ಲ, ಏನು ಮಾಡಲಿ ನಾನು? ಹಾಂ, ಇಲ್ಲೇ ಇದ್ದಾಳ ಸಂಗೀತ. ಈಕಿ ಜೋಡಿ ಅಷ್ಟು ಮಾತಾಡಿ ಲಘು ಹೋಗ್ಬಿಡ್ಬೇಕು ನಾನು. ಏ ಸಂಗೀತ, ಹಾಂ ಬಂದೆ. ಏನಂದ್ರು ನೀಲ? ಮೊದಲು ನಾನು ಸಂಗೀತಾಗ ವೈನಿ ಅಂತ ಅಂತಿದ್ದೆ, ಅದಕ್ಕೆ ಅಂತ ಅಂತಿದ್ದೆ. ಯಾಕಂದ್ರೆ ಆವಾಗ ನನಗೆ ಅವ್ರ ಮೇಲೆ ಭಾಳ ಗೌರವ ಇತ್ತು, ಎಲ್ಲ ಇತ್ತು. ನನ್ನ ತಂದೆ ತಾಯಿನ ಯಾವಾಗ ಕೊಂದ್ಲಲ್ಲ, ಅವಳ ಗೌರವನ ಎಲ್ಲ ಕಳ್ಕೊಂಡಿದ್ದಾಳೆ. ಹಿಂಗಾಗಿ ಅವಳ ಹೆಸರು ಹಿಡಿದು ಕರಿತಾ ಇದ್ದೀನಿ ಅಷ್ಟೇ. ಹೇಳೋದೇ ನಿಜ, ಅಣ್ಣ ಮದುವೆ ಮಾಡ್ಕೊಂಬಂದಿರೋದು ನಿಜ. ಏನು ಹೇಳ್ತಾ ಇದೀಯ? ಅವ್ರು ನಿಜವಾಗ್ಲೂ ಮದುವೆ ಮಾಡ್ಕೊಂಬಂದಿದಾರ? ಮಾಡ್ಕೊಂಬಂದಿದ್ದಾರೆ. ಇನ್ನೇನು ಮಾಡೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ, ಏನು ಬಿಡೋಕ್ಕೂ ಆಗಲ್ಲ. ಏನು ಮಾಡೋದು? ಅಲ್ಲ, ಮುಂದೆ ನನ್ನ ಜೀವನ ಹೆಂಗಂತೀನಿ ನೋಡು. ನನಗೆ ನಿನ್ನ ಮೇಲೆ ಏನು ಪ್ರೀತಿ ಉಕ್ಕೆ ಹರಿಯತ್ತಿಲ್ಲ. ಯಾವತ್ತು ನೀನು ನಮ್ಮ ಅಪ್ಪ ಅಮ್ಮ ಅನ್ಕೊಂಡ್ಯೋ ಅವತ್ತು ನನ್ನ ಪಾಲಿಗೆ ನೀನು ಸತ್ತಂಗನ. ಹಂಗೆ ನಮ್ಮ ಅಣ್ಣನ ಪಾಲಿಗೂ ನೀ ಸತ್ತಂಗ. ನಿನ್ನ ಇಲ್ಲಿ ಇಟ್ಟಿರೋದು ನಿನ್ನ ಮಕ್ಕಳನ್ನ ನೋಡ್ಕೊಳಕ್ಕಂತ. ಹಂಗೆ ಅವನ ಜೀವನ ಮತ್ತು ಅವನಿಗೂ ಜೀವನದ, ಇನ್ನೂ ಸಣ್ಣ ಹುಡುಗ ನಮ್ಮಣ್ಣ, ಮತ್ತು ಅವನಿಗೂ ಅವನ ಜೀವನದ ಆಸೆ ಇರುತ್ತಲ್ಲ, ಅವನು ಅದಕ್ಕೆ ಮದುವೆ ಮಾಡ್ಕೊಂಬಂದ. ನಿನ್ನ ಜೊತೆ ಅವ್ನು ಬಾಳೆ ಮಾಡೋಕ್ಕೆ ಇಷ್ಟ ಇಲ್ಲಂತ. ನೋಡು, ಇರೋಂಗಾರ ಇರ್ಬೋದಂತ ನೀನು, ಇಲ್ಲಾಂದ್ರೆ ನಿಮ್ಮ ಮನೆಗೆ ಹೋಗ್ಬೋದಂತ. ಹಿಂಗೆ ಹೇಳಿದ್ರೆ ಹೆಂಗೆ ನೀಲ? ನಾನು ಬಾಳೆ ಸರಿ ಮಾಡಬೇಕಾಗಿದ್ದು ನೀನ. <laughs> ಏನು ಹೇಳ್ತಾ ಇದೀಯ ಸಂಗೀತ? ನಾನು ನಿನ್ನ ಬಾಳೆ ಸರಿ ಮಾಡೋಕೆ <laughs> ಅದ್ಯಾವ ಮೂಲೆಯಿಂದ ನನ್ನನ್ನು ನೀನು ಸರಿಯಾಗಿದೆ ಅಂತ ತಿಳ್ಕೊಂಡಿದ್ಯಾ? ಯಾಕೆ ಹಿಂಗೆ ನಗುತ್ತಾ ಇದೆಯಾ ನೀಲ? ಅಲ್ಲ, ನಿನ್ನ ಮಾತು ಬಿಟ್ರೆ ನಿಮ್ಮನ್ನ ಯಾರು ಮಾತು ಕೇಳ್ತಾರೆ? ಪ್ಲೀಸ್ ಆ ಹುಡುಗಿನ ಅವ್ರ ಮನೆಗೆ ಕಳಿಸ್ಬಿಡನು. ಕಳಿಸ್ಬಿಡಕ್ಕ ಅವನೇನು ಆಕೆನ ಹಂಗೆ ಕರ್ಕೊಂಬಂದಿಲ್ಲ. ತಾಳಿ ಕಟ್ಟಿ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟು ಊರು ಜನರ ಮುಂದೆ ಕೈ ಹಿಡಿದು ಕರ್ಕೊಂಬಂದಾನು. ಅಂಥದ್ರಲ್ಲಿ ಇನ್ನು ಹುಡುಗಿನ ಕಳ್ಸಂದ್ರೆ ಹೆಂಗೆ ಕಳ್ಸಕ್ಕೆ ಬರುತ್ತೆ? ನೋಡು, ನೀನು ಕಂಪ್ಲೇಂಟ್ ಕೊಟ್ಟರು ಏನು ಪ್ರಯೋಜನ ಇಲ್ಲ. ಯಾಕಂದರೆ ಅವನು ನೀನು ಮಾಡಿರುವಂಥ ಕುತಂತ್ರಗಳೆಲ್ಲ ನಮ್ಮ ಕಡೆ ವಿಡಿಯೋ ಇದಾವೆ, ನಮ್ಮ ಮನೆ ಕಡೆನೂ ಐತಿ. ನೀನು ಯಾವತ್ತು ಉಲ್ಟಾ ತಿರುಗ್ತೀಯೋ ಅವತ್ತು ನೀನು ಜೈಲಲ್ಲಿ ಕೊಳಿತಾ ಇರ್ತೀಯ, ಅದು ಮಾತ್ರ ನೆನಪಿರಲಿ. ನನ್ನ ಪಶ್ಚಾತ್ತಾಪಿನ ಅರಿವು ನನಗೆ ಆಗಿದೆ. ನಾನು ಮಾಡಿರೋ ಪಾಪಗಳಿಗೆ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ ನೀಲ. ಅತ್ತೆ ಮಾವನ ಕೊಂದಿದ್ದಕ್ಕೆ ನರಳಿ ನರಳಿ ಕೂಳು ತಿಂತಾ ಇಲ್ಲ, ಏನೂ ಇಲ್ಲ.
ನನ್ನ ಬಗ್ಗೆ ನನಗೆ ಅಸಹ್ಯ ಆಗಿದೆ. ನಾನು ಮಾಡಿರೋದು ತಪ್ಪು, ಅವಾಗ ತಿಳುವಳಿಕೆ ಇರಲಿಲ್ಲ. ನಮ್ಮ ಅಮ್ಮನ ಮಾತು ಕೇಳ್ಕೊಂಡು ಹಂಗೆ ಮಾಡಿದೆ, ಕ್ಷಮಿಸ್ಬಿಡು ನೀಲ. ನೀನು ಪಶ್ಚಾತ್ತಾಪ ಪಟ್ಟರೆ ನೀನು ಸತ್ರೆ ಎಷ್ಟು. ನನ್ನ ತಾಯಿ ತಂದೆ ಹೋದು ಇನ್ನೇನು ಮಾಡೋಕ್ಕಾಗತ್ತೆ? ಆದರೆ ಒಂದು ತಿಳ್ಕೊ, ನಿನ್ನ ಮೇಲಂತೂ ಸತ್ರು ಯಾವತ್ತೂ ಪ್ರೀತಿ ಹುಟ್ಟಲ್ಲ. ನೀನೇನೋ ನನಗೆ ಫೋನ್ ಹಚ್ಚಿದಾಗ ನಮ್ಮ ಅಣ್ಣ ಕುಡಿತಾ ಇದ್ದಾನಲ್ಲ ಅಂತಂದಾಗ ನಮ್ಮ ಅಣ್ಣನ ಬಗ್ಗೆ ನಂಗೆ ಯೋಚನೆ ಬಂದು ಓಡ್ ಬಂದಿದ್ದೀನಿ ಹೊರತು ನಿನ್ನ ಬಗ್ಗೆ ಯೋಚನೆ ಬಂದು ಬಂದಿದ್ದೀನಿ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ. ಒಂದು ವಿಷಯ ತಿಳ್ಕೊ, ಇನ್ನೂ ಒಳ್ಳೇದಾಗೋದಾದ್ರೆ ನನ್ನ ಹುಡುಗಿಗೆ ಒಳ್ಳೇದು ಮಾಡ್ತೇನೆ ಹೊರತು ನಿನಗಲ್ಲ. ನೆನಪಲ್ಲಿ ಇಟ್ಕೊ. ನೀನೇನೇ ಇದ್ರೂ ಈ ಮನೇಲಿ ಒಂದು ಮೂಲೆಯಲ್ಲಿ ಬಿದ್ದಿರಬೇಕು, ಇಲ್ಲಾಂದ್ರೆ ಮಕ್ಕಳು ನೋಡ್ಕೊತಿರ್ಬೇಕು. ನಾನು ಬಂದು ನಿನ್ನ ಬಾಳೆ ಸರಿ ಮಾಡಲ್ಲ. ಇನ್ನೂ ಮಕ್ಕಳಿಗೆ ಏನಾದ್ರು ತೊಂದರೆ ಆಗೈತೆ ಅಂದರೆ ಹೇಳು, ನಾನು ಮಾಡ್ತೀನಿ. ಅದನ್ನು ಬಿಟ್ಟು ನಿನ್ನ ಬಾಳೆ ಸರಿ ಮಾಡೋಂಥ ಅದೃಷ್ಟವಂತಳ ಅಲ್ಲ ನಾನು, ಒಳ್ಳೆಯವಳು ಅಲ್ಲ. ಅಲ್ಲ, ನೀನು ಅಲ್ಲಿಂದ ಇಲ್ಲಿ ಕರ್ಸಿರೋದು ಸಿಟ್ಟು ಮಾಡ್ಕೊಂಡು ನನ್ನ ಬೈಲಿ ಅಂತನಾ? ಕರ್ಸಿರೋದಕ್ಕೆ ನಾ ಏನು ನಿಮ್ಮ ಅಪ್ಪನ ಮನೆಗೆ ಬಂದಿಲ್ಲ, ನನ್ನ ಅಪ್ಪನ ಮನೆಗೆ ನಾನು ಬಂದಿದ್ದೀನಿ. ನೀನು ಕರೆದ್ರೆ ಬರ್ತೀನಿ ಅಂತ ಏನಿಲ್ಲ, ನಾನು ಬಂದು ಇಲ್ಲೇನೂ ಇರ್ಬೋದು. ಎಲ್ಲರೂ ಅವ್ರವ್ರ ಸ್ವಾರ್ಥಕ್ಕೆ ನೋಡ್ತಾರೆ. ನಾನು ಇಷ್ಟೊಂದು ನರಳ್ತಾ ಇರೋದು ನೀವು ಒಂಚೂರು ಕಾಣ್ತಾ ಇಲ್ಲಲ್ಲ. ನಾನು ನಮ್ಮಣ್ಣ ಎಷ್ಟು ನರಳಿದ್ವಿ ನಮ್ಮ ತಾಯಿ ಸತ್ತಾಗ. ನರಳಿ ನರಳಿ ನೀನು ಮಾಡಿರೋ ಈ ಕೊಲೆ ಅಂತ ಗೊತ್ತಾದ್ಮೇಲೆ ನಮ್ಮ ತಂದೆ ಯಾರಿಗೂ ಹೇಳ್ದೆ, ಇದೇ ಇದೇ ಈ ಹಿತ್ತಲಲ್ಲಿ ಇಲ್ಲಿ ತೆಂಗಿನ ಗಿಡದ ಮರದಲ್ಲಿ ಕುತ್ಕೊಂಡು ವಿಷ ಕುಡಿದು ಸತ್ತ ನಮ್ಮಪ್ಪ. ಅವಾಗ ನಾವು ಎಷ್ಟು ನರಳಿದ್ವಿ. ಅದನ್ನ ನಿನಗೇನಾದರೂ ಅನಿಸ್ತಾ? ಅನಿಸ್ತೇನೆ ನೀಲ, ನಿನ್ನ ಕಾಲು ಹಿಡಿದು ಬೇಡ್ಕೋತೀನಿ, ನನ್ನ ಸಂಸಾರನ ಸರಿ ಮಾಡು. ನನ್ನ ಕೈಲಿ ನೀಗಿದ್ರೆ ನಾನು ಮಾಡ್ತೀನಿ. ನಾನು ಹೇಳೋಷ್ಟು ಹೇಳಿದೆ, ಕೇಳೋಷ್ಟು ಕೇಳಿದೆ, ಆದರೆ ಅಣ್ಣ ಅದನ್ನು ಮಾಡ್ತಾ ಇಲ್ಲ. ನಾನೇನು ಮಾಡೋಕ್ಕಾಗಲ್ಲ ಸಂಗೀತ, ಬರ್ತೀನಿ, ನನಗೂ ಅರ್ಜೆಂಟ್ ಇದೆ.